ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kalike in Kannada channel. ಇವತ್ತಿನ ವಿಡಿಯೋದಲ್ಲಿ ರೋಸಾ ಪಾರ್ಕ್ಸ್ ಅಂದ್ರೆ ಯಾರು, ಅಮೆರಿಕದ ಸಿವಿಲ್ ರೈಟ್ಸ್ ಮೂವ್ಮೆಂಟ್ ಅಲ್ಲಿ ಏನೆಲ್ಲ ನಡೆದಿತ್ತು, the Civil Right Act of nineteen sixty four ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಡೀಟೈಲ್ಡ್ ಆಗಿ ತಿಳ್ಕೊತಾ ಇದೀವಿ. ನಮ್ಮ ಭಾರತದಲ್ಲಿ ಡೆಮೋಕ್ರಸಿ ಬಂದಾದ್ಮೇಲೂ ಕೂಡ ಯಾವ ರೀತಿ ಒಂದಷ್ಟು ಅಸಮಾನತೆ, ಇನ್ಇಕ್ವಾಲಿಟೀಸ್ ಇತ್ತಲ್ವಾ, ಇದೇ ತರ ಅಮೆರಿಕಾದಲ್ಲೂ ಕೂಡ ಇನ್ಇಕ್ವಾಲಿಟಿ, ಅಸಮಾನತೆ ಇತ್ತು. ನಮ್ಮ ಭಾರತದಲ್ಲಿ ಜಾತಿ ಆಧಾರದ ಮೇಲೆ ಮತ್ತೆ ಬಡವ ಶ್ರೀಮಂತ ಅಂತ ಹೇಳಿ ಅಸಮಾನತೆಯನ್ನು ತೋರಿಸ್ತಿದ್ರು. ಆದ್ರೆ ಅಮೆರಿಕಾದಲ್ಲಿ ವರ್ಣಭೇದ ಮಾಡ್ತಾ ಇದ್ರು. ವರ್ಣಭೇದ ಅಂದ್ರೆ ಅವರು ಕಪ್ಪರು, ಇವರು ಬಿಳಿಯರು ಅಂತ ಹೇಳಿ ಅಸಮಾನತೆ ಮಾಡ್ತಾ ಇದ್ರು. ಬಿಳಿಯರು ಕಪ್ಪರ ಮೇಲೆ, ಕಪ್ಪು ಜನಗಳ ಮೇಲೆ ದೌರ್ಜನ್ಯವನ್ನ ನಡೆಸ್ತಾ ಇದ್ರು. ಅಷ್ಟೇ ಅಲ್ಲ, ಇದರಲ್ಲಿ ಆಫ್ರಿಕನ್ ಅಮೇರಿಕನ್ಸ್ ಅಂತ ಒಂದು ಟರ್ಮ್ ಬರುತ್ತೆ. ಅಂದ್ರೆ ಇವಾಗ ಅವರು ಅಮೆರಿಕಾದಲ್ಲೇ ಹುಟ್ಟಿರ್ತಾರೆ, ಅಮೆರಿಕಾದಲ್ಲೇ ಬೆಳೆದಿರ್ತಾರೆ. ಆದ್ರೆ ಅವ್ರ ತಂದೆ, ಅವರ ತಾತ ಮುತ್ತಾತ ಇವ್ರೇನಾಗಿರ್ತಾರೆ, ಆಫ್ರಿಕಾದಿಂದ ಈ ಬಿಳಿಯರಿಗೆ ಸ್ಲೇವ್ಸ್ ಆಗಿ, ಅಂದ್ರೆ ಆಳುಗಳಾಗಿ ಕರ್ಕೊಂಡ್ ಬಂದಿರ್ತಾರೆ ಅಮೆರಿಕಾಗೆ. ಇವರಿಗೆ ಜನಿಸಿದಂತ ಮಕ್ಳು ಏನಿರ್ತಾರಲ್ವಾ, ಇವ್ರನ್ನ ಆಫ್ರಿಕನ್ ಅಮೇರಿಕನ್ಸ್ ಅಂತ ಹೇಳಿ ಕರೀತಾರೆ. ಈ ಆಫ್ರಿಕನ್ ಅಮೇರಿಕನ್ಸು ಒಂದು ಮೂಮೆಂಟ್ ನ ಮಾಡ್ತಾರೆ. ಆ ಮೂಮೆಂಟೇ ಸಿವಿಲ್ ರೈಟ್ಸ್ ಮೂಮೆಂಟ್. ಅದನ್ನ ಶುರು ಮಾಡಿದವ್ರು ಯಾರು ಅಂದ್ರೆ one and only lady, that is Rosa Parks. ಯಾರು? Rosa Parks. ಇವ್ರ ಒಂದು ಮೂಮೆಂಟ್ ಇಂದ ಈ ಅಮೇರಿಕಾದ ಇತಿಹಾಸನೇ ಬದಲಾಯಿಸ್ತಾರೆ. ಇಲ್ಲಿ ಆಫ್ರಿಕನರ ಹೊಸ ಒಂದು ಇತಿಹಾಸವನ್ನ ಇವರು ಸೃಷ್ಟಿಸ್ತಾರೆ. ಏನ್ ಇವ್ರ ಕತೆ ಅಂತ ನೋಡೋದಾದ್ರೆ, Rosa Parks nineteen thirty five ಇಂದ ಎರಡ್ ಸಾವಿರದ ಐದರವರೆಗೆ ಇವರ ಜೀವನಾವಧಿಯಾಗಿದೆ. ಇವರು ಆಫ್ರಿಕನ್ ಅಮೆರಿಕನ್ ವುಮೆನ್ ಆಗಿರ್ತಾರೆ. ಅಂದ್ರೆ ಇವರ ಪೂರ್ವಜರು ಯಾರೋ ಈ ಅಮೆರಿಕ ಬಿಳಿಯರ ಮನೆಗೆ ಸ್ಲೇವ್ ಆಗಿ ಬಂದಿರ್ತಾರೆ. ಅದಾದ್ಮೇಲೆ ಇವರು ಜನಿಸಿದ್ದಾರೆ. ಸೊ ಇವರು ಆಫ್ರಿಕನ್ ಅಮೆರಿಕನ್ ಆಗಿರ್ತಾರೆ. ಯಾರು? ರೋಸಾ ಪಾರ್ಕ್ಸ್ ಅವರು. ಒಂದಿನ ಏನಾಗುತ್ತೆ, ಇವ್ರು ಹಿಂಗೇನೆ ದಿನ ಪೂರ್ತಿ ಕೆಲಸ ಮಾಡಿ ಸಾಕಾಗಿ ಬಂದು ಬಸ್ಸಲ್ಲಿ ಕೂತಿರ್ತಾರೆ. ಅಂತ ಒಂದು ಟೈಮಲ್ಲಿ ಆ ಒಂದು ಆ ಹಳೆ ಕಾಲದಲ್ಲಿ ಏನಿತ್ತು ಅಂದ್ರೆ, ಅಮೆರಿಕಾದಲ್ಲಿ ಬಸ್ಸಲ್ಲಿ ಕೂಡ ಇನ್ಇಕ್ವಾಲಿಟಿ ಮಾಡ್ತಿದ್ರು. ಯಾವ ರೀತಿ ಅಂದ್ರೆ, ಈ ಆಫ್ರಿಕನ್ ಅಮೆರಿಕನ್ಸು ಅಥವಾ ಆಫ್ರಿಕನ್ಸ್ ಏನಾದ್ರು ಇದ್ರೆ ಅವ್ರು ಫುಲ್ ಬಸ್ ಹಿಂದೆ ಕೂತ್ಕೋಬೇಕಿತ್ತು. ಇನ್ ಕೇಸ್ ಅವ್ರು ಏನಾದ್ರು ಸೀಟಲ್ಲಿ ಕೂತಿದ್ರೆ ವೈಟ್ ಪೀಪಲ್ ಬರ್ತಿದಂಗೆನೆ, ಬಿಳಿ ಜನರು ಬರ್ತಿದಂಗೆನೆ ಇವರು ಸೀಟ್ ಬಿಟ್ಕೊಡ್ಬೇಕಿತ್ತು. ಬಟ್ ಇವ್ರು ರೋಸಾ ಪಾರ್ಕ್ಸ್ ಏನಿದ್ದಾರೆ, ಇವರು ಸೀಟ್ ಬಿಟ್ಕೊಡೋದಿಲ್ಲ. ಒಬ್ಬ ವೈಟ್ ಮ್ಯಾನ್ ಬರ್ತಾರೆ. ಡಿಸೆಂಬರ್ ಒಂದು ನೈನ್ಟೀನ್ ಫಿಫ್ಟಿ ಫೈವ್, ಸಾವಿರದ ಒಂಬೈನೂರ ಐವತ್ತೈದು ಡಿಸೆಂಬರ್ ಒಂದರಂದು ಈ ಇನ್ಸಿಡೆಂಟ್ ನಡೆಯೋದು. ರೋಸಾ ಪಾರ್ಕ್ಸ್ ಅವರು ಬೆಳಗ್ಗಿಂದ ಕೆಲಸ ಮಾಡಿ ಸಾಕಾಗಿ ಬಂದು ಕೂತಿರ್ತಾರೆ. ಒಬ್ಬ ವೈಟ್ ಮ್ಯಾನ್ ಬಂದು ಸೀಟ್ ಬಿಡು ಅಂತ ಕೇಳ್ತಾರೆ. ಬಟ್ ರೋಸಾ ಪಾರ್ಕ್ಸ್ ಏನ್ ಮಾಡ್ತಾರೆ, ರೆಫ್ಯೂಸ್ ಮಾಡ್ತಾರೆ. ಅಂದ್ರೆ ನಾನು ಬಿಡೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಇದ್ರಿಂದ ಏನಾಯ್ತು, ಒಂದು ದೊಡ್ಡ ಮೂಮೆಂಟ್ ಸ್ಟಾರ್ಟ್ ಆಯ್ತು. ಅಂದ್ರೆ ಒಂದು ದೊಡ್ಡ ಹೋರಾಟನೇ ಸ್ಟಾರ್ಟ್ ಆಯ್ತು. ಈ ಹೋರಾಟದ ಪ್ರತಿಫಲನೇ ಸಿವಿಲ್ ರೈಟ್ ಆಕ್ಟ್. ಈ ಹೋರಾಟ ನಡೀತಲ್ವಾ, ಈ ಆಫ್ರಿಕನ್ ಅಮೆರಿಕನ್ಸ್ ಎಲ್ಲ ಸೇರಿ ಒಂದು ಹೋರಾಟವನ್ನ ಮಾಡ್ತಾರೆ, ಈ ರೀತಿ ಟ್ರೀಟ್ ಮಾಡಬಾರ್ದು ಅಂತ ಹೇಳಿ. ಈ ಒಂದು ಹೋರಾಟವನ್ನ ಸಿವಿಲ್ ರೈಟ್ಸ್ ಮೂವ್ಮೆಂಟ್ ಅಂತ ಕರಿತೀವಿ. ಈ ಮೂವ್ಮೆಂಟ್ ಆದ್ಮೇಲೆ as a result American government ಏನಂತ ಹೇಳುತ್ತೆ, ಯಾವುದೇ ಒಬ್ಬ ಆಫ್ರಿಕನ್ ಅಮೆರಿಕನ್ನ ಅಥವಾ ಯಾವುದೇ ಒಬ್ಬ ಸಿಟಿಸನ್ನ ಅವರ ವರ್ಣದ ಆಧಾರದ ಮೇಲೆ, ಅವರು ಎಲ್ಲಿ ಹುಟ್ಟಿದ್ದಾರೆ ಅಥವಾ ಅವರು ಯಾವ ದೇಶದಿಂದ ಬಂದಿದ್ದಾರೆ ಅನ್ನೋ ಆಧಾರದ ಮೇಲೆ, ಅವರು ಯಾವ ಧರ್ಮಕ್ಕೆ ಸೇರ್ತಾರೆ ಅನ್ನೋ ಆಧಾರದ ಮೇಲೆ ಅವರಿಗೆ ಯಾವುದೇ ರೀತಿ ಭೇದ ಭಾವ ಮಾಡಬಾರ್ದು. ಅಂದ್ರೆ ಸಿವಿಲ್ ರೈಟ್ಸ್ ಆಕ್ಟ್ ಪ್ರಕಾರ they prohibited the discrimination on the basis of race, religion and national origin. ಇದನ್ನ Civil Right Act of nineteen sixty four ಅಂತ ಹೇಳಿ ಕರಿತೀವಿ. ಇದು ಬಂದಾದ್ಮೇಲೆ ಏನಾಯ್ತು, ಆಫ್ರಿಕನ್ ಅಮೇರಿಕನ್ ಚಿಲ್ಡ್ರನ್ಗೆ ಅಂತಾನೆ ಒಂದಷ್ಟು ಫೆಸಿಲಿಟೀಸ್ ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ದು. ಆಫ್ರಿಕನ್ ಅಮೆರಿಕನ್ಸ್ ನ ಮುಂದುವರಿಸಬೇಕು ಅಂತ ಹೇಳಿ ಒಂದಷ್ಟು ರೂಲ್ಸ್ ಗಳನ್ನ, ಫೆಸಿಲಿಟೀಸ್ ನ, ರಿಸರ್ವೇಶನ್ಸ್ ನ ತಂದ್ರು. ಆಫ್ರಿಕನ್ ಅಮೆರಿಕನ್ ಮಕ್ಳಿಗೋಸ್ಕರನೇ ಬೇರೆ ಸಪ್ರೇಟ್ ಸ್ಕೂಲ್ಗಳನ್ನ ಕಟ್ಸಿದ್ರು. ಅಷ್ಟೆಲ್ಲ ಕಟ್ಸಿದ್ರು ಕೂಡ ಆಫ್ರಿಕನ್ ಅಮೆರಿಕನ್ಸ್ ಓದ್ತಿದ್ದಿದ್ದು ತುಂಬಾ ಕೆಳಮಟ್ಟದ ಶಾಲೆಗಳಲ್ಲಿ. ಮತ್ತೆ ಅಲ್ಲಿ ಏನಂದ್ರೆ ಗೌರ್ಮೆಂಟ್ ಸ್ಕೂಲ್ಸ್ ಚೆನ್ನಾಗಿ ಇರ್ತಿರ್ಲಿಲ್ಲ ಅಷ್ಟು. ಆ ಒಂದು ಸ್ಕೂಲ್ಸ್ ಆಫ್ರಿಕನ್ ಅಮೆರಿಕನ್ಸ್ಗೋಸ್ಕರ ಇರ್ತಿತ್ತು. ಇದಿಷ್ಟು ರೋಸಾ ಪಾರ್ಕ್ಸ್ ಮತ್ತೆ ಅಮೆರಿಕದ ಸಿವಿಲ್ ರೈಟ್ ಮೂವ್ಮೆಂಟ್ ಬಗ್ಗೆ ಮತ್ತೆ Civil Right Act of nineteen sixty four ಬಗ್ಗೆ. ಇದ್ರಲ್ಲಿ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಇನ್ನು ಹೆಚ್ಚಿನ ವಿಡಿಯೋಸ್ಗಾಗಿ Kalike IN Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಮ ಎನರ್ಜಿ.